ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ತುಂಬೋಗಿದೆ ಈ ಕಡೆ ಮೇನ್ ಡೋರ್ ಹತ್ರ. ಇಲ್ಲಿ ನೋಡಿ ಚಪ್ಪಲಿ ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಿತ್ತು, ಇವಾಗೆಲ್ಲ ಇದು ಮಾಡಿದ್ದೆ ನೋಡಿ. ಇಲ್ಲಿ ಇಲ್ಲಿ ಜೋಗ್ ಫಾಲ್ಸ್ ತರ ಹರ್ಕೊಂಡು ಹೋಗ್ತಾ ಇದೆ ಮೆಟ್ಲ ಮೇಲೆ. ಅಮ್ಮ ನೀರಿನ ಕಟ್ಟಿ ಕೊಡಿ ಇಲ್ಲಿ, ನೀರ್ ತಳ್ಳ ಕೋಲ್ ಕೊಡು. ಬೇಡಮ್ಮ, ನೀರಲ್ಲಿ ಮಳೇಲಿ ಆಡ್ಬಾರ್ದು, ಕೊಡಿಲಿ ಕೊಡಿ. ಚಪ್ಪಲಿ ಹಾಕೋ ಕಾಲ್ಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ಹರ್ಕೊಂಡ್ ಬರ್ತಿದೆ, ಫುಲ್ಲು ತುಂಬೋಗ್ತಾ ಇದೆ. ಇಲ್ಲಿ ಕಾಲ್ ಹತ್ರ ಎಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನ ಜೋರಾಗೋಯ್ತು. ಇಲ್ಲಿ ನೋಡಿ ನನ್ನ ಕಾಲ್ ಹತ್ರ ಚಪ್ಪಲಿ ಫುಲ್ಲು ತುಂಬೋಯ್ತು. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಜೋರ್ ಇವತ್ತು. ಪಾಪ ಆ ಕಡೆ ಪಕ್ಕದ ಮನೆಯಲ್ಲಂತೂ ಇಲ್ಲಿ ನೋಡಿ, ಅಲ್ಲಿ ಒಂಥರ ಕೆರೆ ತುಂಬ್ದಂಗೆ ಅವ್ರ ಮನೇನ ಒಳಗಡೆ ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ. ಏನ್ ಮಾಡ್ತಾರೋ ಗೊತ್ತಿಲ್ಲ, ಮಳೇಲಿ ಆಚೆ ಹೋಗಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡಿ ನಮ್ಮನೆ ಹತ್ರ ಹೆಂಗ್ ತುಂಬೋಗಿದೆ, ಕೆರೆ ತುಂಬ್ದಂಗೆ. ಚಪ್ಪಲಿ ಸ್ಟ್ಯಾಂಡ್ ಎಲ್ಲ ಹೊಡ್ಕೊಂಡೋಗಿತ್ತು, ಇವಾಗೆಲ್ಲ ಎತ್ತಿಟ್ಟೆ ನೋಡಿ. ತಳ್ಳು ತಳ್ಳು, ನನಗೆ ತಳ್ಳಿ ತಳ್ಳಿ ಸಾಕಾಯ್ತು ಇವತ್ತು. ಈಗ ಕೈ ನೋವು ಬಂದ್ಬಿಡ್ತು. ಈಗ ನನ್ನ ಮಗಳು ತಳ್ತಾ ಇದ್ದಾಳೆ ಒಳಗಡೆಯಿಂದ ಆಚೆ ಬಂದು ತಳ್ತೀನಿ ಅಂತ, ಬೇಡ ಅವ್ನು ಗುಡುಗು ಮಿಂಚು ಬರ್ತಿದ್ದೆ ಹೋಗಿ ಒಳಗಡೆ ಅಂತ ಬೈದಿದ್ದಕ್ಕೆ. ಅವಳಿಗೆ ಮಳೆ ನೀರಲ್ಲಿ ಆಟ ಆಡ್ಬೇಕಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ನೋಡಿ ಹೆಂಗ ಆಗ್ತಿದಲ್ಲ. ಸಾಕು ಕೊಡಮ್ಮ, ನಾನು ತಳ್ತೀನಿ, ಸಾಕು ಕೊಡು. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಬೋಟ್ ಬಿಟ್ಟಿದ್ದಾಳೆ ಈ ನೀರಲ್ಲಿ. ಅಲ್ಲಿ ಫುಲ್ ತುಂಬೋಗಿದಲ್ಲ, ಅದಕ್ಕೆ ಇಲ್ಲಿ ಬೋಟ್ ಬಿಟ್ಕೊಂಡು ಆಟ ಆಡ್ತಾ ಇದ್ದಾಳೆ ನೋಡಿ. ಇಲ್ಲಿ ಅಲ್ಲಿ ಬೋಟ್ ಬಿಟ್ಬಿಟ್ಟು ಈ ಕಡೆಯಿಂದ ಅಲ್ಲಿ ಬೋಟ್ ಬಿಟ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ನೀರು ತಳ್ಳಕೋಲಲ್ಲಿ ತಳ್ತಾ ಇದ್ದಾಳೆ. ಅಲ್ಲಿ ಬೋಟ್ ಚೆನ್ನಾಗಿ ಹೋಗ್ತಿದೆ ನೋಡಿ. ಇವಳು ಆಡ್ತಿದ್ರೆ ನಮ್ ಚಿಕ್ಕ ವಯಸ್ಸಿನ ಜ್ಞಾಪನ ಬರ್ತಿದೆ ನನಗೆ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ, ಹಿಂಗಲ್ಲ ಎಳೆದ್ ಹಿಂಗೆ.
ದೂರ ತೀರವ ಸೇರಲಿ. ಓ ಹೊಟ್ಟೆ ಹೋಗ್ಬಿಟ್ಟೈತ್ ಮೆಟ್ಲು ಕೆಳಗಡೆ ಅದು. ಅಲ್ಲಿ ನೋಡಲ್ಲಿ ಇಲ್ವೇ ಇಲ್ಲ ಬೋಟು.
ಓ
ಇಲ್ಲಿ ನೋಡಿ ಫ್ರೆಂಡ್ಸ್, ಬೋಟ್ ಮಾಡಿ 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 ಬಿಡ್ತಾವಳೆ. ಬೋಟ್ ಮುಳುಗೋಯ್ತು, ಬಿದೋಯ್ತು ಬೋಟು. ಬೋಟ್ ಬಿದೋಯ್ತು ಕೆಳಗಡೆಗೆ, ಮುಳುಗೋಯ್ತು ಬೋಟು.
ನೋಡು, ಹೋಗ್ತೈತೆ ಹೋಗ್ತೈತೆ. ನೀರ್ ತಳ್ಬೇಕಷ್ಟೇ, ಅಲ್ಲಿ ನೀರ್ ಕಮ್ಮಿ ಐತೆ.
ತಳ್ ತಳ್. ವಾ, ಈಗ ನಿಂತ್ಕೊಂತು. ಸಾಕಿರು, ಮಳೆ ನಿಂತೋದ್ಮೇಲೆ ತಳ್ಳೋಣ ಬಿಡಮ್ಮ ನೀರು. ಈಗ ಎಷ್ಟು ತಳ್ಳಿದ್ರು ಅಷ್ಟೇ. ಫುಲ್ ಈ ಗೋಡೆ ಇದೆಯಲ್ಲ, ಈ ಗೋಡೆ ಫುಲ್ ತುಂಬ್ಕೊಂಬಿಟ್ಟು ಇಲ್ಲಿ ನೋಡಿ, ಇಲ್ಲಿವರೆಗೂ ತುಂಬೋಗಿತ್ತು, ಇಲ್ಲಿವರೆಗೂ ಫುಲ್ ಇಲ್ಲಿವರೆಗೂ ತುಂಬೋಗಿತ್ತು.
ಇಲ್ಲಿ ಫುಲ್ಲು ನೋಡಿ, ಇವಾಗ್ಲೂ ತುಂಬ್ತಾ ಇದೆ.
ಆವಾಗಲೇ ವಿಡಿಯೋ ಮಾಡಿದಿರ ಮುಂಚೆ.
ನನ್ ಕಾಲ್ ಮುಳುಗೋಗ್ತೈತೆ,
ಈಗ ಅರ್ಧ ಇದೆ ನೋಡಿ.
ನನ್ ಕಾಲ್ ಮುಳುಗೋಗ್ತೈತೆ.
ಹಾಂ, ಎಲ್ಲೋಯ್ತು ಬೋಟು?
ಒಟ್ಟಾಯ್ತು, ಅಲ್ಲಿ ಆ ಕಡೆ ಐತೆ,
ಎಲ್ಲ ಹಾಂ, ಆಗ್ಲೇ ಅಲ್ಲೋಗ್ಬಿಟ್ಟೈತಾ?
ಆ ಕಡೆ ಆ ಕಡೆ ಅಲ್ಲಿ.
ಹಾಂ, ಕಾಲು. ಏಯ್, ನನ್ನನ್ನೇ ತಳ್ಬಿಡ್ತೀಯ ಕಣೆ ನೀನು. ಹೊರ್ಟೋಯ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಫಸ್ಟ್ ದಿವಸ ಸ್ಕೂಲಿಗೆ ರೆಡಿಯಾಗಿದ್ದಾಳೆ ನನ್ನ ಮಗಳು. ಈಗ ಥರ್ಡ್ ಸ್ಟ್ಯಾಂಡರ್ಡ್ಗೆ ಹೋಗ್ತಿದ್ದಾಳೆ. ಸ್ಕೂಲ್ ಓಪನ್ ಆಯಿತು, ರೆಡಿ ಆಗ್ತಾ ಇದ್ದಾಳೆ. ಇನ್ನೇನು ಟೈಮ್ ಆಯಿತು, ಎಲ್ಲ ರೆಡಿಯಾಗಿದೆ. ಬುಕ್ಸು ಇಲ್ಲಿ ಎಲ್ಲ ಬೈಂಡಿಂಗ್ ಹಾಕಿಟ್ಟಿದ್ದೀವಿ ಬುಕ್ಸ್ ಎಲ್ಲ. ಇಲ್ಲಿ ಬ್ಯಾಗಲ್ಲಿ ಸ್ವಲ್ಪ ಇಟ್ಕೊಂಡಿದ್ದಾಳೆ. ಇದು ಸೈನ್ಸ್ ಕಿಟ್ಟು, ಮ್ಯಾಥ್ಸ್ ಕಿಟ್ ಇದು.
ಬಾಯ್.
ಹಾಂ, ಬಾಯ್. ಹೋಗ್ತಿದ್ದಾರೆ. ಪಲಾವ್ ಮಾಡಿದ್ದೆ, ಒಂದೇ ಒಂಚೂರು ಬ್ಯಾಗ್ ಇಟ್ಕೊಂಡು ಹೋಗ್ತಾ ಇದ್ದಾಳೆ ಸ್ಕೂಲ್ಗೆ ಹೋಗೋ ಎಕ್ಸೈಟಲ್ಲಿ. ಹಾಂ, ಬಾಯ್ ಬಾಯ್. ಎಕ್ಸೈಟ್ಮೆಂಟಲ್ಲಿ ಪಲಾವ್ ಊಟನೇ ಸರಿಯಾಗಿ ಮಾಡಿಲ್ಲ ತಿಂಡಿ ಅವಳು. ಒಂದೇ ಒಂಚೂರು ಒಂದೆರಡು ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಓಡ್ತಾ ಇದ್ದಾಳೆ. ಬಾಯ್. ದೇವ್ರನ್ನ ಮುಕ್ಕೊಂಡು ಕಾಲೊಳಗಡೆ ಇಡು, ಕ್ಲಾಸ್ ಒಳಗಡೆ ಕಾಲು ಬಲ್ಗಾಲಿಡು. ಬಾಯ್. ಇಲ್ಲಿ ನೋಡಿ ಫ್ರೆಂಡ್ಸ್, ಪಲಾವ್ ಮಾಡಿದ್ದೆ. ರೆಸಿಪಿ ತೋರಿಸೋಣ ಅಂತ ಅಂದ್ಕೊಂಡ್ರೆ ಇನ್ನು ಇವತ್ತೇ ಇಲ್ವ ಸ್ಟಾರ್ಟು, ಸ್ವಲ್ಪ ಗಡಿಬಿಡಿ ಇತ್ತು, ಹರಿಬರಿನಲ್ಲಿ ಮಾಡಿರೋ ಅಂಥದ್ದು, ಅದಕ್ಕೆ ಎಲ್ಲೂ ರೆಸಿಪಿ ತೋರ್ಸೋಕ್ಕೆ ಹೋಗಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗಳ ಬಂದ್ಲು ಸ್ಕೂಲಿಂದ. ಇವತ್ತು ಬೇಗ ಬಿಟ್ಬಿಟ್ರು, ಹಾಫ್ ಡೇ ಬಿಟ್ಟರು, 1 ಗಂಟೆಗೆಲ್ಲ ಬಿಟ್ಟರು. ಇಲ್ಲಿ ಬಂದು ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡಿದ್ದಾಳೆ. ಹೇಗಿತ್ತಮ್ಮ ಇವತ್ತು ಫಸ್ಟ್ ದಿನ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಬರ್ಸಿದ್ರಾ?
ಬರ್ಸಿದ್ರು, ಜಾಸ್ತಿ ಇದ್ರು ಬರ್ದಂಗೆ ಅನಿಸ್ಲಿಲ್ಲ.
ಬರ್ದಂಗೆ ಅನ್ನಿಸ್ಲಿಲ್ವಾ? ಆಟ ಆಡ್ಸಿದ್ರಾ?
ಆಟ ಆಡಿಸ್ಲಿಲ್ಲ.
ಬರೀ ಬರ್ಸಿದ್ದೇನಾ? ಎಷ್ಟು ಜನ ಬಂದಿದ್ರು ನಿಮ್ಮ ಕ್ಲಾಸಲ್ಲಿ?
ಐದಾರು ಜನ ಅಷ್ಟೇ.
ಅಷ್ಟೇನಾ? ಹಾಂ, ಬೇರೆ ಕ್ಲಾಸು?
ಅದಕ್ಕೇನೆ ಫೋರ್ತು ತರ್ಡು ಎರಡು ಮಿಕ್ಸ್ ಮಾಡಿದ್ರು.
ಫೋರ್ತು ತರ್ಡು ಎರಡು ಮಿಕ್ಸ್ ಮಾಡಿದ್ರಾ? ಏನು ಕೊಟ್ಟಿದ್ದಾರೆ ಹೋಮ್ವರ್ಕು? ಜಾಸ್ತಿ ಕೊಟ್ಟಿದ್ದಾರಾ?
ಇಲ್ಲ, ಎರಡೇ ಎರಡು, ಕನ್ನಡ ಆಮೇಲೆ ಇಂಗ್ಲಿಷ್.
ಹಾಂ, ಎರಡೇ. ಹೌದಾ? ಹೇಗಿತ್ತು ನಿನ್ಗೆ? ಹೇಗೆ ಅನ್ನಿಸ್ತು ಇವತ್ತು ಡೇ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತಾ? ಹ್ಞೂ ಸರಿ. ನಿಮ್ಮ ಫ್ರೆಂಡ್ಸ್ ಎಷ್ಟು ಜನ ಬಂದಿದ್ರು? ಕ್ಲೋಸ್ ಫ್ರೆಂಡ್ಸು?
ಕ್ಲೋಸ್ ಫ್ರೆಂಡ್ಸ್ ಒಬ್ಳೆ ಸರಸಿ.
ಚರಸಿ ಒಬ್ಳೇನಾ? ಹ್ಞೂ, ಬರ್ತಾರೆ ಬಿಡಿ ಇನ್ಮೇಲೆ ಒಬ್ರೊಬ್ರೆಲ್ಲ ಊರಿಗೆ ಹೋಗಿರ್ತಾರಲ್ಲ, ಬರ್ತಾರೆ. 1ನೇ ತಾರೀಕು ಅಷ್ಟೊತ್ತಿಗೆ ಎಲ್ಲರೂ ಬಂದ್ಬಿಡ್ತಾರೆ. ಸರಿ ತಿನ್ನಡಿ. ಬೆಳಗ್ಗೆ ಸರಿಯಾಗಿ ಊಟನೇ ತಿಂಡಿನೇ ಮಾಡಿಲ್ಲ ಅವಳು, ಪಲಾವ್ ತಿಂದೇ ಇಲ್ಲ ಸರಿಯಾಗಿ. ಅದಕ್ಕೆ ಈಗ ತಿನ್ನೋಣ ನಡಿ ನಡಿ, ಫಸ್ಟ್ ಊಟ ಮಾಡಿ ನಡಿ. ಹೊಟ್ಟೆ ಹಸಿತಲ್ವ ನಿನಗೆ?
ಇಲ್ಲ ಇಲ್ಲ.
ಹೊಟ್ಟೆ ಇದ್ರೆ ತಾನೇ ನಿಂಗೆ ಹೊಟ್ಟೆ ಹಸಕ್ಕೆ ಬಿಡು. ಇಲ್ಲಿ ನೋಡಿ ಫ್ರೆಂಡ್ಸ್, ಲಯನ್ಸ್ ಸ್ಪ್ಲಾಶ್ ತಂದವ್ರೆ. ಈಗ ಅದಕ್ಕೊಂದು ಲೋಟ ಕೊಟ್ಟಿದ್ದಾರೆ, ಪ್ಲಾಸ್ಟಿಕ್ ಲೋಟ.
Free free.
Free. ಇದೆಷ್ಟು? 170, 170ನಾ 180ನಾ?
174.
174.
174ಆ? ಅದ್ರ ಜೊತೆಗೆ ಇದು ಫ್ರೀ ಕೊಟ್ಟಿದ್ದಾರೆ. ಜ್ಯೂಸ್ ಗ್ಲಾಸ್ ಚೆನ್ನಾಗಿದೆ ಒಂಥರ, ಫ್ರೀಯಾಗಿ ಕೊಟ್ಟವ್ರೆ. ಪ್ಲಾಸ್ಟಿಕ್ ಇದು ಮಾಡಿಕೊಡ್ಬೇಕಂತೆ. ಆವಾಗಲೂ ಒಂದು ಸ್ವಲ್ಪ ಹಂಗೆ ಡೈರೆಕ್ಟ್ ಹಂಗೆ ಕುಡ್ದು ನೋಡಿದ್ರು, ಚೆನ್ನಾಗಿತ್ತು. ನಮ್ಮ ಮನೆಯವ್ರು ತಂದಿದ ತಕ್ಷಣ ಕುಡಿದ್ಬಿಟ್ರು. ಇವಾಗ ಅದನ್ನು ಮಾಡಿಕೊಡ್ಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಮ್ಯಾಂಗೋ ಇತ್ತಂತೆ, ಮ್ಯಾಂಗೋ ತೊಗೊಂಡಿಲ್ಲ, ಆರೆಂಜ್ ತೊಗೊಂಡಿದ್ದಾರೆ. ಕೇಳ್ತಿದ್ಲು ತುಂಬ ದಿವಸದಿಂದ, ಬೇಕ್ರಿನಲ್ಲಿ ನಮ್ಮ ನಂದಿನಿ ಬೇಕ್ರಿನಲ್ಲಿ ಎಲ್ಲ ಫುಡ್ಸು ಚೆನ್ನಾಗಿರುತ್ತೆ, ಇದು ಜ್ಯೂಸು ಚೆನ್ನಾಗಿರುತ್ತೆ, ಅವರು ಒಳ್ಳೆ ಕ್ವಾಲಿಟಿ ತಂದಿರ್ತಾರೆ. ಅಲ್ಲಿ ಕೇಳ್ತಿದ್ದು ಖಾಲಿಯಾಗಿದೆ ಖಾಲಿಯಾಗಿದೆ ಅಂತಿದ್ರು. ಇವತ್ತು ಸಿಕ್ತು ಅಂತ ಅಂದ್ಬಿಟ್ಟು ತಂದಿದ್ದಾರೆ. ಈಗ ಮಾಡಿಕೊಡ್ಬೇಕು ಜ್ಯೂಸ್.
Orange pickle.
ಹಾಂ, ಆರೆಂಜ್ ಪಿಕ್ಕಲ್ಲಿ ಇದೆ. ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಜ್ಯೂಸ್ ರೆಡಿ ಆಯಿತು. ಮಾಮೂಲಿ ನೀರು ಸಕ್ಕರೆ ಹಾಕ್ಬಿಟ್ಟು ಮಾಮೂಲಿ ಜ್ಯೂಸ್ ಮಾಡ್ತೀವಲ್ಲ, ಆ ಥರನೇ ಮಾಡೋದು. ಕುಡಿ, ಚೆನ್ನಾಗೈತೆ ನೋಡು. ಚೆನ್ನಾಯ್ತಾ? ಸೂಪರಾ? ಕರೆಕ್ಟಾಗೈತಾ ಸಕ್ಕರೆ ಎಲ್ಲ? ಹಾಂ, ಹ್ಞೂ ಸರಿ, ಎಂಜಾಯ್ ಮಾಡು. ಇಲ್ಲಿ ನೋಡಿ ಫ್ರೆಂಡ್ಸ್, ಹಳಸೆಹಣ್ಣು ತಂದಿದ್ರು. ಲಾಸ್ಟ್ ಟೈಮ್ ತಂದಿದ್ದು ಹಳಸೆಹಣ್ಣು ಫುಲ್ಲು ಅದೇನೋ ಒಂಥರ ಹಳಸೆಹಣ್ಣು ಕಾಯಿನೂ ಇಲ್ಲ ಹಣ್ಣೂ ಇಲ್ಲ, ಏನೋ ಫುಲ್ ವೇಸ್ಟ್ ಆಗೋಯ್ತು. ಅದಕ್ಕೆ ಅದು 80 ರೂಪಾಯಿ ಕೊಟ್ಟು ತಂದಿದ್ರು, ಅದು ಫುಲ್ ವೇಸ್ಟ್, ಹಂಗಂಗೆ ತೊಗೊಂಡೋಗಿ ಬಿಸಾಕಿದ್ದಾಯಿತು. ಹಣ್ಣೆ ಒಂಥರ ಚೆನ್ನಾಗೇ ಇರಲಿಲ್ಲ, ವೈಟಿಗೆ ಹಂಗೆ ಪಿಂಚ್ಕೊಂಡಿತ್ತು. ಏಯ್ ಅದ್ರಲ್ಲಿ ಹಾಕ್ಬಿಡಪ್ಪ, ವೈಟಿಗೆ ಹಂಗೆ ಪಿಂಚ್ಕೊಂಡಿತ್ತು. ಇವಾಗ ಇದು ಈ 50 ರೂಪಾಯಿ ಕೊಟ್ಟು ಹಳಸೆಹಣ್ಣು ತಂದಿದ್ದಾರೆ, ಚೆನ್ನಾಗಿದೆ, ಸಖತ್ತಾಗಿದೆ. ಕಟ್ ಮಾಡ್ತಾ ಇದ್ದಾರೆ. ಎಲ್ಲ ಮಾರುತಿ ಸರ್ಕಲಲ್ಲೋ ಎಲ್ಲ ಎಲ್ಲಿ ತಂದಿದ್ದು?
Maruti Nagar sir.
Maruti ನಗರ ಸರ್ಕಲಲ್ಲಿ. ಲಾಸ್ಟ್ ಟೈಮ್ ತಂದಿದ್ದು ಲಗ್ಗೆರೆ ಬ್ರಿಡ್ಜ್ ಹತ್ರ ಎಲ್ಲೋ ತಂದಿದ್ರಂತೆ, ಅದು ಚೆನ್ನಾಗಿರಲಿಲ್ಲ, ಅದು ಮೋಸ ಮಾಡಿ ಕೊಟ್ಬಿಟ್ಟಿದ್ದಾರೆ. ನೋಡಿ ಚೆನ್ನಾಗಿದೆ ಇದು.
ತಿನ್ನಬೇಕು, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಅದು ಒಂಚೂರು ಸ್ಮೆಲ್ಲೇ ಇರಲಿಲ್ಲ. ಹಳಸೆಹಣ್ಣು ಎಷ್ಟು ಸ್ಮೆಲ್ ಬರುತ್ತೆ ಫುಲ್ಲು. ಇದು ತಂದಿದ್ದು ಹಳಸೆಹಣ್ಣು ಸ್ಮೆಲ್ಲೇ ಇರಲಿಲ್ಲ. ಅದು ಏನನ್ನ ಕಾಯಿ ಇದ್ದರೆ ಅದ್ರಲ್ಲಿ ಡಿಶಸ್ ಮಾಡ್ತಾರಲ್ಲ, ಕಬಾಬು ಮತ್ತು ಚಿಪ್ಸ್ ಎಲ್ಲ ಮಾಡ್ತಾರಲ್ಲ, ಅದನ್ನು ಮಾಡೋಕ್ಕೆ ಕೂಡ ಆಗಿಲ್ಲ, ಆ ಥರ ಇತ್ತು ಅವತ್ತು ಹಣ್ಣು. ಅದಕ್ಕೆ ಸರಿ ತಿಂದೇ ಇಲ್ಲ ಈ ಇದ್ರಲ್ಲಿ ನಾವು ತಿಂದೇ ಇಲ್ಲ ಈ ಸೀಸನ್ನಲ್ಲಿ ಹಳಸೆ ಹಣ್ಣು. ಇದೇ ಫಸ್ಟ್ ಟೈಮ್ ತಿಂತಾ ಇರೋದು, ಅದಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಬಿಡಿಸ್ತಾ ಇದ್ದಾರೆ, ಇನ್ನೂ ಬಿಡಿಸ್ತಾ ಇದ್ದಾರೆ. ಅಲ್ಲೆಲ್ಲ ಇಷ್ಟು ಬಿಡಿಸಾಗಿದೆ. ಬಿಡಿಸ್ತಾ ಬಿಡಿಸ್ತಾ ಹಂಗಂಗೆ ತಿನ್ಕೊತಾ ಇದ್ದೀವಿ. ತುಂಬ ಸ್ವೀಟಾಗಿದೆ, ಸಕ್ಕರೆ ಇದ್ದಂಗಿದೆ ಕಾಯಿ, ಚೆನ್ನಾಗಿದೆ. ಇವತ್ತು ಸ್ವಲ್ಪ ಸಮಾಧಾನ ಆಯ್ತು. ಅವತ್ತು ತಂದಿದ್ದು ಏನೂ ಚೆನ್ನಾಗಿರಲಿಲ್ಲ,
ಸ್ವಲ್ಪ ಸಮಾಧಾನ ಅಷ್ಟೇನಾ?
ಜಾಸ್ತಿನೇ ಸಮಾಧಾನ ಆಯಿತು.
ಹಾಂ, ಹಂಗೆ ಹೇಳು.
ಚೆನ್ನಾಗಿದ್ಯಾ?
ಸೂಪರ್ ಆಯ್ತು, ಸೂಪರ್ ಆಯ್ತು.
ಚೆನ್ನಾಗಿದೆ ಸರ್. ಕುಕ್ಕರ್ ತಂದಿದ್ದೆ, 3 ಲೀಟ್ರ್ ಕುಕ್ಕರ್ ಒಂದು, 5 ಲೀಟ್ರ್ ಕುಕ್ಕರ್ ಒಂದು ತಂದಿದ್ದೆ.
ಅಲ್ಲಿ ನೀನು ನೋಡಿ.
ಲೀಟ್ರ್ ಎಷ್ಟು ಗೊತ್ತಿಲ್ವಾ?
3 ಕೆಪಾಸಿಟಿ,
ಎಷ್ಟು ಕೊಟ್ಟಿದ್ದು? ಎರಡಿಂದ ಸರಿ.
3 ಕೆಪಾಸಿಟಿ. ಇದು ಕೆಳಗಡೆ ಇರೋದು 5 ಕೆಪಾಸಿಟಿ.
ಅದು ಹಳೇದು ಕುಕ್ಕರ್ ಕೆಪಾಸಿಟಿ ಅಲ್ಲ, ಲೀಟರ್ ಅದು. ಅದು ಹಳೇದಿತ್ತಲ್ಲ, ಹೋಗ್ಬಿಟ್ಟಿತ್ತಲ್ಲ, ನೋಡಿದ್ರಲ್ಲ ನೀವೇ, ಇದು ಇಡಿಯೆಲ್ಲ ಹೋಗ್ಬಿಟ್ಟಿತ್ತು. ತುಂಬ ದಿವಸದಿಂದ ಅದರಲ್ಲೇ ಮಾಡ್ತಾಯಿದ್ದೆ. ಸುಮ್ಮನೆ ಏನಕ್ಕೆ ಹೊಸದು ಬೇಡ ಬಿಡು, ಅದರಲ್ಲೇ ಇರೋಷ್ಟು ಚೆನ್ನಾಗಿ ಯೂಸ್ ಮಾಡೋಣ, ಹಳೆ ಇನ್ನೂ ಚೆನ್ನಾಗಿ ಹಳೇದಾಗಲಿ ಅಂತ ಅದೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಅದು ಇಟ್ಕೊಳ್ಳೋಕ್ಕೆ ಮಾಡೋದಕ್ಕೆಲ್ಲ ಆಗ್ತಾಯಿರಲಿಲ್ಲ, ಅದಕ್ಕೆ 3 ಲೀಟ್ರದೊಂದನ್ನು 5 ಲೀಟ್ರದೊಂದು ತಂದಿದ್ದೆ.
ಇದು ಯಾರಪ್ಪ ಬಿಸಾಕಿರೋದು?
ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ 3 ಲೀಟರ್ದೊಂದು. ಇಲ್ಲಿ ನೋಡಿ, 3 ಲೀಟರ್ ಒಂದು, 5 ಲೀಟರ್ ಒಂದು.
5 ಲೀಟರ್.
ಇಲ್ಲಿ ಪ್ರೆಸ್ಟೀಜ್ ತೊಗೊಂಬನ್ನಿ ಅಂದರೆ ಪ್ರೆಸಿಡೆಂಟ್ ತೊಗೊಂಬಂದ್ಬಿಟ್ಟಿದ್ದಾರೆ ನೋಡಿ. ಅಂದರೆ ಚೆನ್ನಾಗಿದೆ ಇದು, ಗಟ್ಟಿ ಸಖತ್ತಾಗಿದೆ ಇದೂ, ಗೇಜ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದೂ ಅಷ್ಟೇ. ಇದು ಸಾಂಬಾರು ಮಾಡ್ಕೊಳ್ಳೋಕ್ಕೆ ಮಾಮೂಲಿ ಯಾವಾಗಲೂ ನಾನು ಇದು ಸಾಂಬಾರು ಕುಕ್ಕರಲ್ಲೇ ಮಾಡೋದು. ಇದೇನಾದರೂ ಸಣ್ಣ ಪುಟ್ಟ ಏನಾದರೂ ಕಾಳುಗಳು ಬೇಯಿಸ್ಕೊಳ್ಳೋಕ್ಕೆ, ಇಲ್ಲ ಅಂತಂದರೆ ರೈಸ್ ಏನು ಮಾಡಲ್ಲ ಈಗ, ರೈಸ್ ಎಲ್ಲ ಪಾತ್ರೆಯಲ್ಲೇ ಮಾಡಿಬಿಡ್ತೀನಿ. ಇದಿರಲಿ, ಏನಕ್ಕನ್ನ ಕಾಳುಗೀಳು ಬೇಯಿಸ್ಕೊಳ್ಳೋಕ್ಕೆ ಇರಲಿ, ಬೇಳೆ ಬೇಯಿಸಾಗ ಏನಾನ ರಸಮ್ ಮಾಡಿದಾಗ ಒಂದು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ರಸಮ್ ಮಾಡ್ತೀವಲ್ಲ, ಬೇಳೆ ರಸಮ್, ಆ ಥರ ಮಾಡಿದಾಗಿರಲಿ. ಇಲ್ಲ ಏನಕ್ಕಾದರೂ ಒಬ್ಬರೇ ಇಲ್ಲ 3 ಜನ ಇದ್ದಾಗ ಒಂದು ಗ್ಲಾಸ್ ಹಾಕಿದ್ರೆ ಸೊ ಒಂದು ಪಾವು ಪಲಾವ್ಗೆ ಏನಕ್ಕನ ಆಗತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಇವೆರಡು ತರಿಸ್ದೆ. ಇದರಲ್ಲಿ ಫಸ್ಟ್ ಟೈಮ್ ಏನೋ ಸ್ವೀಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಪಾತ್ರೆ ತಂದಾಗ, ಅದಕ್ಕೆ ನೋಡ್ತೀನಿ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಯಸ ಗೀಸ ಏನಾನ ಮಾಡಿಬಿಟ್ಟು ಮಾಡಬೇಕು. ಮತ್ತು ಇನ್ನೊಂದೇನು ಅಂತಂದರೆ, ಕಾಲೇಜಿಂದ ಒಂದು ಹುಡುಗಿರು ಪ್ರಾಜೆಕ್ಟ್ ಕೊಟ್ಟಿದ್ರಂತೆ ವಿದ್ಯಾರಣ್ಯಪುರಂ ಹತ್ರ.
ಪ್ರಾಜೆಕ್ಟ್
ಪ್ರಾಜೆಕ್ಟ್ ಕೊಟ್ಟಿದ್ರಂತೆ, ಅದು ಈ ಟಾಪ್ ತೊಗೊಂಡೆ. ಒಂದು ನಿಮಿಷ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಮ್ಯಾಕ್ಸ್ ಅಂತೆ, ಮ್ಯಾಕ್ಸ್ ಬ್ರ್ಯಾಂಡ್. ಅದೇ ನಾವು ಮಾಮೂಲಿ ಮ್ಯಾಕ್ಸ್ಗೆ ಹೋಗೋಣ ಅಂತ ತೊಗೊಂಬರ್ತೀವಲ್ಲ, ಅದೇ ಮ್ಯಾಕ್ಸ್ ಅವ್ರದ್ದು ಕಂಪ್ನಿದು. ಇದು 899 ಇತ್ತು ಒಂದು ಟಾಪ್. ಅಲ್ಲೆಲ್ಲ ಅಷ್ಟೇ ಅಲ್ವಾ ಇರೋದು ಮ್ಯಾಕ್ಸಲ್ಲಿ. ಇಲ್ಲಿ ನಮಗೆ ಎರಡು ಟಾಪ್ಗೆ 350 350 ಏನೋ ತೊಗೊಂಡಿದ್ದಿದ್ದು. ಅಲ್ಲಿಗೆ ಎಷ್ಟಾಯಿತು? 700, ಹಾಂ, 700 ಆಯಿತು. ಎರಡು ಟಾಪ್ ತೊಗೊಂಡೆ. ಒಂದು ನಿಮಿಷ ತೋರಿಸ್ತೀನಿ ರೀ. ಪಿಂಕ್ ಒಂದು, ಆಮೇಲೆ ಇದು ಸ್ಕೈ ಬ್ಲೂ ಒಂದು. ಈ ಉದ್ದ ಇಟ್ಟು ತೋರಿಸ್ತೀನಿ. ಬಟ್ಟೆನೂ ಸಾಫ್ಟಾಗಿ ಚೆನ್ನಾಗಿದೆ. ಇಲ್ಲಿ ನೋಡಿ, ಈಗ ಇಟ್ಕೋ, ಮುಂದೆ ಇಟ್ಕೋ. ನೋಡಿ, ಈ ಥರ ಇದೆ, ಸಖತ್ತಾಗಿದೆ. ಕ್ಲಾತು ತುಂಬ ಸೂಪರಾಗಿದೆ, ಪ್ರಿಂಟೆಡು ಈ ಥರ ಎಲ್ಲ ಚೆನ್ನಾಗಿದೆ. ನಾನು ಅವ್ರು ಬಂದಾಗ ತೆಗೆಯೋಣ, ಇದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ ಹುಡುಗಿ ಸರಿ ಬೇಡ ಅಂತಂದ್ರೆ ನನಗೂ ಯಾಕೋ ಬೇಡ ಅಂತ ಅನ್ನಿಸ್ತು. ಯಾಕಂದರೆ ಕಾಲೇಜ್ ಹುಡುಗಿರ್ದೆಲ್ಲ ತೆಗೆಯೋದು ಅಷ್ಟು ಸೇಫ್ ಅಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ತೆಗಿಯೋಕ್ಕೆ ಹೋಗಿಲ್ಲ. ಎರಡರಿಂದ ಸೇರಿ 700 ಕೊಟ್ಟಿದ್ದೆ. ಅಲ್ಲೇ ಮ್ಯಾಕ್ಸಲ್ಲಿ ಆಗಿದ್ರೆ ಇದೇ ಟಾಪ್ಗೆ 899, ಒಂದಕ್ಕೆ 89 ಹೇಳೋರು. ನಾನು ಎರಡು ಮಾತ್ರ ತಗೊಂಡೆ. ಅವರು ವಿದ್ಯಾರಣ್ಯಪುರಮಿಂದ ಕಾಲೇಜ್ ಕಡೆಯಿಂದ ಬಂದಿದ್ದು. ಬೆಳಗ್ಗೆ ಬಂದವರು ಫ್ರೆಂಡ್ಸ್ ಅವರೆಲ್ಲ 12 ಓ ಕ್ಲಾಕಿಗೆಲ್ಲ ಒಂದು 5-6 ಜನ ಹುಡುಗಿರು ಬಂದಿದ್ದರು. ಪಾಪ ಅಲ್ಲಲ್ಲಿ ಅಲ್ಲಲ್ಲಿ ತಿರ್ತಾನೆ ಇದ್ರು. ಬೆಳಗ್ಗೆ ಇಲ್ಲೇ ನಮ್ಮ ರೋಡಲ್ಲೇ 2-3 ಸತಿ ಬಂದು ಹೋಗಿದ್ರು. ಅಂದರೆ ಬೇರೆ ಬೇರೆ ಹುಡುಗಿರು ಬಂದು ಹೋಗಿದ್ರು. ಆಮೇಲೆ ಲಾಸ್ಟಲ್ಲಿ ಒಂದು ಹುಡುಗಿ ಬಂದ್ಬಿಟ್ಟು, ಮ್ಯಾಮ್ ಪ್ಲೀಸ್ ಮ್ಯಾಮ್ ತಗೊಳ್ಳಿ, ಈ ಥರ ನಮಗೆ ಪ್ರಾಜೆಕ್ಟು ಇದಲ್ವಾ ಅಂತ ಅಂದ್ಬಿಟ್ಟು ಎಲ್ಲ ಪ್ರೂಫ್ ತೋರಿಸಿದ್ರು ಆ ಹುಡುಗಿರು. ಈ ಥರ ಹಿಂಗೆ ಹಿಂಗೆ ಈ ಕಾಲೇಜು ಅಂತ ಅಂದ್ಬಿಟ್ಟು ಏನೋ ಹೆಸ್ರು ಹೇಳಿದ್ರು. ಆ ಕಾಲೇಜ್ ಹೆಸರು ಜ್ಞಾಪನ ಬರ್ತಾ ಇಲ್ಲ, ಏನೋ ಹೇಳಿದ್ರಪ್ಪ. ಒಟ್ನಲ್ಲಿ ವಿದ್ಯಾರಣ್ಯಪುರಂ ಹತ್ರ ಕಾಲೇಜು ಅಂತಂದರು. ಸರಿ, ಎಲ್ಲ ಪ್ರೂಫ್ ಎಲ್ಲ ತೋರಿಸಿದ್ರಲ್ಲ. ಇಲ್ಲಿನ ಪ್ರಾಜೆಕ್ಟ್ಗೆ ಇನ್ನು ಕಾಲೇಜ್ ಹುಡುಗಿರಿಗೆ ಇಲ್ಲೇ 9:30 ಆಗೋಗಿತ್ತು. ಅದಕ್ಕೋಸ್ಕರ ತಗೊಂಡೆ. ಮ್ಯಾಮ್ ತೊಗೊಳ್ಳಿ ಮ್ಯಾಮ್, ಇಲ್ಲೇ 9:30 ಆಗೋಯ್ತು, ನಾವು ಹೋಗೋಷ್ಟೊತ್ತಿಗೆ 10:30 11 ಓ ಕ್ಲಾಕ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊತಾಯಿದ್ರು. ಅವರು ದಿನಕ್ಕೆ ಇಷ್ಟು ಸೇಲ್ ಮಾಡಬೇಕು ಅಂತ ಹೇಳಿದ್ರಂತೆ ಕಾಲೇಜ್ ಕಡೆಯಿಂದ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಇನ್ನು ನನಗೂ ಬೇಕಿತ್ತು ಟಾಪ್ಗಳು, ನನಗೂ ಇರಲಿಲ್ಲ. ಅದಕ್ಕೆ ನಾನೇ ಮ್ಯಾಕ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಅವರು ಮ್ಯಾಕ್ಸ್ ಕಂಪ್ನಿದೆ ಅಂತ ಅಂದ್ಬಿಟ್ಟು ಎಲ್ಲ ಪ್ರೂಫ್ ಎಲ್ಲ ಇಲ್ಲೇ ಇದೆ ನೋಡಿ, ಅಲ್ಲೇ ಕಾರ್ಡಲ್ಲಿದೆ ಮ್ಯಾಕ್ಸು ಅಂತ ಅಂದ್ಬಿಟ್ಟು. ಮತ್ತು ಇದು ಪ್ರಾಜೆಕ್ಟ್ ಕಡೆಯಿಂದ ಕಳಿಸಿದ್ದೀವಿ ಕಾಲೇಜ್ ಕಡೆಯಿಂದ ಅಂದ್ಬಿಟ್ಟು ಎಲ್ಲ ಪ್ರೂಫ್ ಎಲ್ಲ ಕಟ್ ಕಳಿಸಿದ್ರು, ಅದಕ್ಕೆ ತೊಗೊಂಡೆ. ಇಲ್ಲಿ ನೋಡಿ, ಮ್ಯಾಕ್ಸ್ 80, ಮ್ಯಾಕ್ಸಿಂದ 89, ಒಂದು ಪೀಸ್ 89. ನೋಡಿ ಇಲ್ಲೊಂದಿದೆ, ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ನಾನು ಎರಡು ಮಾತ್ರ ತೊಗೊಂಡೆ. ಇನ್ನು ಬ್ಲ್ಯಾಕು ವೈಟು ಆ ಥರ ಎಲ್ಲ ಇತ್ತು. ಯಾಕೆ ನನಗೆ ವೈಟ್ ನನಗೆ ಬೇಗ, ನಾನು ಬೇಗ ಗಲೀಜು ಮಾಡ್ಕೊಂಡ್ಬಿಡ್ತೀನಿ ಒಂದು ಅಡುಗೆಗಳು ಮಾಡಿದಾಗ.
ಅಡುಗೆಗಳು ಮಾಡಿದಾಗ ಮತ್ತು ಏನಾನ ಪಾತ್ರೆಗಳು ತೊಳೆದಾಗ ಎಲ್ಲ ಬೇಗ ನೆನೆಸ್ಕೊಳ್ಳೋದು, ಬೇಗ ಸಾರಿಗೆ ಒಗ್ಗರಣೆಗೆ ಹಾಕಿದಾಗ ಎಲ್ಲ ಎಗರಿಸ್ಕೊತೀನಿ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ವೈಟ್ ನಾನು ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಇನ್ನು ಬ್ಲ್ಯಾಕ್ ನಾನು ಯೂಸ್ ಮಾಡೋದಿಲ್ಲ, ಬ್ಲ್ಯಾಕ್ ನಮ್ಗೆ ಯೂಸ್ ಮಾಡಿದ್ರೆ ಆಗಲ್ಲ, ಅದಕ್ಕೋಸ್ಕರ ಇವೆರಡು ತೊಗೊಂಡೆ. ನೆಕ್ಸ್ಟ್ ಮಂತ್ ಬರ್ತೀವಿ ಅಂತ ಹೇಳಿದ್ದಾರೆ, ನೋಡ್ಬೇಕು ಅವಾಗ ಬಂದಾಗ ತೊಗೊಬೇಕು. ಕ್ಲಾತ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಇನ್ನು ಇದಕ್ಕೆ ಲೆಗ್ಗಿನ್ಸ್ ಏನಾದ್ರು ತೊಗೊಬೇಕು. ಸಾಫ್ಟಾಗಿ ಚೆನ್ನಾಗಿದೆ. ಪಿಂಕ್ ಕಲರ್ ಒಂದು ಮತ್ತು ಆ ಕಲರ್ ಸ್ಕೈ ಬ್ಲೂ ಕಲರ್ ಒಂದು, ಅದಕ್ಕೆ ತೊಗೊಂಡೆ ನೋಡಿ. ಇದಕ್ಕೆ ಬೇಕಾದ್ರೆ ಸ್ಕಿನ್ ಕಲರ್, ಅದೇ ಗೋಲ್ಡ್ ಕಲರ್ ಪ್ಯಾಂಟು ಹಾಕೊಬೋದು, black colour blue navy blue ಬೇಕಾದ್ರೂ ಹಾಕೊಬೋದು. ಬ್ಲ್ಯಾಕ್ ಹಾಕಲ್ವಲ್ಲ, ಇದು ಬ್ಲ್ಯಾಕ್ ಹಾಕ್ಕೊಂಡ್ರೂ ನಡೆಯುತ್ತೆ. ನೆವಿ ಬ್ಲೂದು ಒಂದು ತೊಗೊಬೇಕು, ಇಲ್ಲ ಅಂತಂದರೆ ಗೋಲ್ಡ್ ಕಲರ್ ಪ್ಯಾಂಟ್ ಒಂದು ತೊಗೊಬೇಕು. ಇನ್ನು ಇದಕ್ಕೆ ವೈಟು ಇಲ್ಲ ಅಂತಂದರೆ ರೆಡ್ಡು ಯೂಸ್ ಮಾಡ್ಬೋದು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ವೈಟ್ ಪ್ಯಾಂಟು ನಾನೇನಷ್ಟು ವೈಟು ಟಾಪು ಯೂಸ್ ಮಾಡಲ್ಲ, ಪ್ಯಾಂಟು ಯೂಸ್ ಮಾಡಲ್ಲ. ಇನ್ನು ನೋಡಬೇಕು ರೆಡ್ ಕಲರ್ ಏನಾರು ತೊಗೊತೀನಿ, ಇದಕ್ಕೆ ಚೆನ್ನಾಗಿರುತ್ತೆ. ಪಿಂಕಿಗೆ ವೈಟ್ ಆದರೆ ಸೂಪರಾಗಿರುತ್ತೆ. ನೋಡ್ತೀನಿ, ಪ್ಯಾಂಟ್ಗಳೇನೋ ತೊಗೊತೀನಿ ವೈಟ್ ಕಲರು, ಟಾಪ್ ಮಾತ್ರ ತೊಗೊಳಕ್ಕೆ ಹೋಗಲ್ಲ ಜಾಸ್ತಿ. ನೋಡ್ತೀನಿ, ಆದರೆ ರೆಡ್ ಕಲರು ಇಲ್ಲಾಂತಂದರೆ ವೈಟ್ ಕಲರ್ ತೊಗೊಬೇಕು. ಇನ್ನೇನು ಫ್ರೆಂಡ್ಸ್, ಅಡುಗೆ ಏನು ಮಾಡಿದ್ದೀರಾ, ಎಲ್ಲ ಏನು ಮಾಡ್ತಾಯಿದ್ದೀರಾ? ಇನ್ನು ಇಷ್ಟು ಇವತ್ತಿಂದು ಶಾಪಿಂಗ್ ಇಷ್ಟ ಆಗಿತ್ತು. ಕುಕ್ಕರ್ ತೊಗೊಂಬಂದಿದ್ದು, ಮತ್ತು ಮನೆ ಹತ್ರನೇ ಟಾಪ್ಗಳು ತೊಗೊಂಡಿದ್ದು. ಚೆನ್ನಾಗಿದೆ ಟಾಪ್ಸ್ ಏನೋ ತುಂಬ ಸಖತ್ತಾಗಿದೆ, ಇಷ್ಟ ಆಯಿತು ನನಗೆ. ಒಂಥರ ಸಾಫ್ಟಾಗಿ ಚೆನ್ನಾಗಿದೆ, ತುಂಬ ಜನ ತೊಗೊಂಡ್ರು. ಅದಕ್ಕೆ ನಮ್ಮ ರೋಡಲ್ಲೇ ಒಂದು 7-8 ಮನೆ ತೊಗೊಂಡ್ರು, ಎಲ್ಲ ಒಂದು ಟಾಪು ಪಕ್ಕದ ಮನೆಯವರು ಅವರು ಇವರೆಲ್ಲ ತೊಗೊಂಡಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಅವ್ರು ಅಷ್ಟೊಂದು ಕೇಳ್ಕೊತಿದಾರಲ್ಲ ಅಂತ ಅಂದ್ಬಿಟ್ಟು, ಹೆಂಗಿದ್ರು ನಂಗೆ ಬೇಕಾಗಿತ್ತಲ್ಲ ಇನ್ನೇನು ಅಂತ ಅಂದ್ಬಿಟ್ಟು, ಹೆಣ್ಮಕ್ಳು ಬೇರೆ ಇಲ್ಲ, 9:30 ಆಗೋಗಿತ್ತಲ್ವ, ಸರಿ ಅಂತ ಅಂದ್ಬಿಟ್ಟು 2 ಟಾಪ್ ತೊಗೊಂಡೆ. ಚೆನ್ನಾಗಿದೆ ಮಾತ್ರ, ಇದು ಹಾಕ್ಕೊಂಡಾಗ ತೋರಿಸ್ತೀನಿ, ಸಖತ್ತಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye bye.